ನಾನೆ ಸೈಕೋ ಆಗೋಗ್ಬಿಟ್ಟಿದೆ, ಸಿನಿಮಾ ರಿಲೀಸ್ ಆಗಿದೆ. ನಾನೆ ಸೈಕೋ ಆಗೋಗ್ಬಿಟ್ಟಿದೆ, ಸಿನಿಮಾ ರಿಲೀಸ್ ಆಗಿದೆ. ಆ ಕ್ಯಾರೆಕ್ಟ್ರು ನಿಜ ಜೀವನದಲ್ಲೇ ಆಗೋಗ್ಬಿಡ್ತೀವಿ. ವಿಜಯನಗರದಿಂದ ಓಡಿಸಿದ್ರು, ಚಂದ್ರ ಲೇಔಟಿಂದ ಓಡಿಸಿದ್ರು. ಸೊ ಈಗ ನಮ್ಮ ರೂಮ್ ಬಿಮ್ ಎಲ್ಲ ಕೊಡಲ್ಲ ಹಿಂಗೆಲ್ಲ ಇದ್ದಾಗ. ಸೊ ಆ ಥರ ಅನುಭವಗಳು ನಂಗೆ ಆಗಿದ್ದಾವೆ. ಬೇಡ, ಇದು ಯಾವುದು ಬೆಂಗಳೂರೇ ಬೇಡ ಅಂದ್ಕೊಂಡು ಆ ಕಡೆ ಹೋದೆ. ಯಾವುದು ಪುಟ್ಟಣ್ಣಗಂಗಳ ಸ್ಟುಡಿಯೋ ಹತ್ರ ರೂಮ್ ಮಾಡ, ಅಲ್ಲೂ ಓಡಿಸಿದ್ರು, ಅಲ್ಲೂ ಓಡಿಸಿದ್ರು. ನನ್ನ ಹೆಸರು ನಾಗರಾಜ್ ಅಂತ. ನಾನು ಮೊದಲು ಚಿಕ್ಕ ಪುಟ್ಟ ಪಾತ್ರಗಳು ಮತ್ತು ನಾನು ಬೇಸಿಕ್ಲಿ ಥಿಯೇಟರ್ ಆರ್ಟಿಸ್ಟು, ಥಿಯೇಟ್ರಿಂದ ಬಂದಿದ್ದು. ಅದಾದಮೇಲೆ ಸಿನಿಮಾದಲ್ಲಿ ಆಡಿಷನ್ ಎಲ್ಲ ಕೊಟ್ಟು, ಸೊ ಈ ಸಿನಿಮಾನೂ ಆಡಿಷನ್ ಕೊಟ್ಟೆ ಸೆಲೆಕ್ಟ್ ಆಗಿತ್ತು. ನಾನು ಆಡಿಷನ್ ಕೊಡ್ತಾ ಕೊಡ್ತಾ ಮತ್ತು ಕೆಲವು ಸಿನಿಮಾಗಳಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿಯೂ ಕೆಲಸ ಮಾಡಿದ್ದೀನಿ ಆವಾಗ 2018, 16, 17 ಆ ಟೈಮಲ್ಲಿ. ಸೊ ಅದಾದಮೇಲೆ ಆಡಿಷನ್ ಕೊಡ್ತಾ ಕೊಡ್ತಾ ಒಂದೊಂದೇ ಸಿನಿಮಾಗೆ ಸೆಲೆಕ್ಟ್ ಆಗ್ತಾ ಆಗ್ತಾ ಸೊ ಈ ಹಂತಕ್ಕೆ ಬಂದ್ಬಿಟ್ಟಿದ್ದೀನಿ.
ನಮಸ್ತೆ, ನನ್ನ ಹೆಸರು ಗೌತಮ್ ಬಸವರಾಜ್ ಅಂತ. yathabhava ಚಿತ್ರದ ನಿರ್ದೇಶಕ ಹಾಗೂ ನಿರ್ಮಾಪಕ. ಹುಟ್ಟು ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರ್, ಓದಿದ್ದೆಲ್ಲ ಮೈಸೂರು. ಇದು ನನ್ನ ಡೆಬ್ಯೂ ಸಿನಿಮಾ ಅಷ್ಟೇ.
ಓಕೆ ಸರ್, ನಿಮ್ಮದು ಡೈರೆಕ್ಷನಲ್ಲಿ ಇದು ಎಷ್ಟನೇ ಸಿನಿಮಾ ಸರ್?
ಸರ್, ಇದು ಡೈರೆಕ್ಷನಲ್ಲಿ ಮೊದಲನೇ ಸಿನಿಮಾ, ಪ್ರೊಡಕ್ಷನಲ್ಲೂ ಮೊದಲನೇ ಸಿನಿಮಾ. ಆದರೆ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಡೈರೆಕ್ಟರ್ ಆಗಿ, ಕೋ ರೈಟರ್ ಆಗಿ, ಚೀಫ್ AD ಆಗಿ, ಲೈನ್ ಪ್ರೊಡ್ಯೂಸರ್ ಆಗಿ, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ, ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ತುಂಬ ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದೀನಿ ಸರ್.
ಈ ಸಿನಿಮಾದ ಮುಖಾಂತರ ನೀವು ಪ್ರೇಕ್ಷಕರಿಗೆ ಏನ್ ಮೆಸೇಜ್ನ ತಲುಪ್ಸಕ್ಕೆ ನೀವು ಹೊರಟಿದ್ದೀರಾ ಸರ್?
ನನ್ನ ಸಿನಿಮಾ ಟೈಟಲ್ನ ನೀವು ನೋಡಿದ್ರೆ yathabhava ಅಂತ ಇದೆ. ಅದರ ಅರ್ಥನೇ ಬಂದು ಕರ್ಮ, ಕರ್ಮ ಬೂಮ್ರ್ಯಾಂಗ್ಸ್ ಅಂತ ಬರುತ್ತೆ. ಸೊ ನಾವು ಮಾಡಿದ ಕರ್ಮ ನಮಗೆ ಬರುತ್ತೆ. ಸೊ ಅದ್ರ ಪ್ರಕಾರ ನಾವು ಒಂದು ತಪ್ಪನ್ನ ಮಾಡಿದ್ರೆ ಆ ತಪ್ಪನ್ನ ಮುಚ್ಚಾಕೋದಕ್ಕೆ ಎಷ್ಟು ತಪ್ಪುಗಳನ್ನ ಮಾಡ್ತೀವಿ ಈ ಥರದ್ದು. ಮತ್ತೆ ಈಗಿನ 2024 2023 ತಗೊಂಡ್ರೆ ನೀವು ನಮ್ಮ ಸರೌಂಡಿಂಗಲ್ಲಿ ಆಗಿರೋ ಕಥೆನೇ ಅದು. ಮತ್ತೆ ನಮ್ಮ ಪಾತ್ರಗಳನ್ನು ನೀವು ನೋಡಿದ್ರೆ ತುಂಬ ರಿಲೇಟಬಲ್ ಈಗಿನ 2024 ಜನ್ರೇಷನ್ಗೆ ಅಂತ ಹೇಳಬಲ್ಲೆ. ಸೊ ಅದರಿಂದ ಒಂದು ಸೊಸೈಟಿಗೆ ಒಂದು ಮೆಸೇಜು, ಮತ್ತೆ ಯಾರ ಏನಾರ ಮಾಡಿದ್ರೆ ಏನಾಗ್ಬೋದು ಅಂತ ಒಂದು ಕಥೆಲಿ ಹೇಳೋದಕ್ಕೆ ಇಷ್ಟಪಟ್ಟಿದ್ದೀನಿ.
ಓಕೆ ಸರ್, ನಿಮ್ಮ ಡೈರೆಕ್ಷನಲ್ಲಿ ಈಗ ಹಿರಿಯರ ಇವ್ರನ್ನೆಲ್ಲ ದತ್ತಣ್ಣವ್ರನ್ನ ಇವ್ರನ್ನೆಲ್ಲ ಹಾಕೊಂಡಿದ್ದೀರಾ. ಸೊ ಇವ್ರನ್ನೆಲ್ಲ ಹೆಂಗೆ ನೀವು ಮ್ಯಾನೇಜ್ ಮಾಡಿದ್ರಿ, ಇಲ್ಲ ಹೆಂಗೆ ಸೆಲೆಕ್ಟ್ ಮಾಡ್ಕೊಂಡ್ರಿ?
ಸರ್, ಅವ್ರನ್ನ ಮ್ಯಾನೇಜ್ ಮಾಡೋದೆಲ್ಲ ಏನಿಲ್ಲ. ಪೇಮೆಂಟ್ ಕರೆಕ್ಟ್ ಕೊಟ್ಟರೆ ಆನ್ ಟೈಮ್ ಸೆಟ್ಟಿಗೆ ಬರ್ತಾರೆ. ಆ ಥರ ಎಲ್ಲ ಹೇಳ್ಬಾರ್ದು. ನನಗೆ ಈ ಸಿನಿಮಾನ ನಾನು ಮಾಡಬೇಕು ಅಂತ ಅನ್ಕೊಂಡಾಗ ಫಸ್ಟ್ ಪಾತ್ರನೇ ನಾನು ರೌಂಡ್ ಆಫ್ ಮಾಡಿದ್ದು ದತ್ತಣ್ಣ ಸರ್. ದತ್ತಣ್ಣ ಸರ್ ಏನಾರ ಇಲ್ಲ ನಾನು ಮಾಡೋದಿಲ್ಲ ಅಂತಂದರೆ ಆ ಪ್ರಾಜೆಕ್ಟ್ ಮುಗಿತಾ ಇರಲಿಲ್ಲ. ಯಾಕಂದರೆ ನನಗೆ ಅಷ್ಟು ಇಂಪಾರ್ಟೆಂಟ್ ಇತ್ತು. ಯಾಕಂದರೆ ಜಡ್ಜ್ ಅನ್ನೋದು ಒಂದು ಸುಪ್ರೀಂ, ಯಾವುದೇ ಕೋರ್ಟಲ್ಲಾದ್ರೂ is a supreme ಅಂತ ಹೇಳ್ತಾರೆ. ಸೊ ಅದರಿಂದ ಒಂದು ಅಥಾರಿಟೇಟಿವ್ ಪೊಸಿಷನಲ್ಲಿ ಕೂತ್ಕೊಂಡಾದ್ಮೇಲೆ ಅವ್ರಿಗಿಂತ ಇನ್ಯಾರು ಬೆಟರ್ ಅಂತ ನನಗೆ ಅನಿಸ್ತಾ ಇರಲಿಲ್ಲ. ನಾನು ಹೆಸರು ಹೇಳೋದಕ್ಕೆ ಇಷ್ಟಪಡಲ್ಲ.
ಬೇರೆ ಆರ್ಟಿಸ್ಟ್ಗಳಿಗೆ. ಬಟ್ ದತ್ತಣ್ಣ ಸರ್ರಿಂದನೇ ಈ ಕತೆ ಆಗಿರೋದು. ಅದು ಬಿಟ್ಟರೆ ಸೀನಿಯರ್ ಆರ್ಟಿಸ್ಟ್ಗಳಾಗಿ ನೀನಾಸಂ ಆನಂದ ಆಗಿರ್ಬೋದು ಸರ್ ಅವರಾಗಿರ್ಬೋದು, ಅಥವಾ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರಾಗಿರ್ಬೋದು, ಇವರು ಮತ್ತೆ ಬಾಲರಾಜ್ ವಾಡಿ ಸರ್, ಇವರೆಲ್ಲ ಆಮೇಲೆ ಬಂದಿದ್ದು. ಸೊ ಫಸ್ಟು ದತ್ತಣ್ಣ ಆದಮೇಲೆ ಹೀರೋ ಆಯಿತು. ಹೀರೋ ಆಗಿದ ತಕ್ಷಣ ಇವ್ರುಗಳನ್ನ ಲಾಕ್ ಮಾಡಾದ್ಮೇಲೆ ಲಾಸ್ಟ್ಗೆ ಹೀರೋಯಿನ್ ಆಗಿದ್ದು. ಸೊ ಆ ಥರ. ಸೊ ಸೀನಿಯರ್ ಆರ್ಟಿಸ್ಟ್ಗಳ ಜೊತೆ it is very comfortable to work. ತುಂಬ ಖುಷಿ ಕೊಡ್ತಾರೆ. ಯಾಕಂದರೆ ನಾವು ಒಂದ್ಸತಿ ಸೀನ್ಸ್ ಸ್ಕ್ರೀನ್ ಪ್ಲೇನ ಕೊಟ್ಬಿಟ್ಟು, ನರೇಷನ್ ಕೊಟ್ಬಿಟ್ಟು ನಾವು ಬಂದು ನಾವು ಒಂದ್ಸತಿ ಆ್ಯಕ್ಟ್ ಮಾಡಿ ತೋರಿಸಿದ್ರು ತೋರಿಸದೇ ಇದ್ರು ಅವ್ರಿಗೆ ಗೊತ್ತು ನಾವು ಕತೆನ ಹೆಂಗೆ ತೊಗೊಂಡು ಹೋಗ್ಬೇಕು ಅಂತ. ಯಾಕಂದ್ರೆ ಅವ್ರು ಟ್ರಾವೆಲ್ ಆಗಿರ್ತಾರಲ್ಲ, ಕತೆ ಕೇಳಿರ್ತಾರೆ, ಎಲ್ಲ ಮಾಡಿರ್ತಾರೆ. ಸೊ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಯಾವ ಥರ ಅಂತ. ನಿಜ ಹೇಳಬೇಕು ಅಂದರೆ ಹೀರೋ ಹೀರೋಯಿನ್ ಜೊತೆ ಕೆಲಸ ಮಾಡಿದ್ದು ಸ್ವಲ್ಪ ತೊಂದರೆನೇ ಆಗಿರ್ಬೋದು, ಆದರೆ ಸೀನಿಯರ್ ಆರ್ಟಿಸ್ಟ್ಗಳ ಜೊತೆ ಮಾತ್ರ ತುಂಬ ಈಸಿಯಾಗಿತ್ತು ಕೆಲಸ ಮಾಡೋದು.
ಈ ಕ್ಯಾರೆಕ್ಟರ್ ನೀವು ಒಪ್ಕೊಂಡಿಲ್ಲ ಅಂದ್ರೆ, ಸಿನಿಮಾ ರಂಗಕ್ಕೆ ಬಂದಿಲ್ಲ ಅಂದ್ರೆ ನೀವೇನ್ ಆಗ್ತಿದ್ರಿ?
ಇಲ್ಲ, ನಾನು 2017ರಿಂದ 2018 ಎಲ್ಲ ಸಿನಿಮಾ ಮಾಡಿದ್ದೀನಿ, ವಾರುಣಿ, ಅವಲಕ್ಕಿ ಪವಲಕ್ಕಿ ಅಂತ. ಬಟ್ ಸಿನಿಮಾಗಳು ರಿಲೀಸ್ ಆಗಿಲ್ಲ. ಸೊ ಈಗೆಲ್ಲ ಒಂದು ಸೈಕೋ ಕ್ಯಾರೆಕ್ಟರ್ ಆ ಥರ ಎಲ್ಲ ಮಾಡಿ ನಾನೇ ಸೈಕೋ ಆಗೋಗ್ಬಿಟ್ಟಿದೆ. ಸಿನಿಮಾ ರಿಲೀಸ್ ಆಗಿದೆ, ನಾನೇ ಸೈಕೋ ಆಗೋಗ್ಬಿಟ್ಟಿದೆ, ಸಿನಿಮಾ ರಿಲೀಸ್ ಆಗಿದೆ. ಸೊ ಸಿನಿಮಾ ನಿಮ್ಗೆ 2-3 ವರ್ಷ ರಿಲೀಸ್ ಆಗಿಲ್ಲ ಅಂದರೆ ನಾವೇ ಆಟೋಮೆಟಿಕ್ಕು ರೂಮಲ್ಲಿ ಕೂತಿ ಕೂತಿ ಯೋಚನೆ ಮಾಡಿ ಯೋಚನೆ ಮಾಡಿ ಆ ಕ್ಯಾರೆಕ್ಟ್ರು ನಿಜ ಜೀವನದಲ್ಲೇ ಆಗೋಗ್ಬಿಡ್ತೀವಿ. ಸೊ ಈಗ ನಮ್ಮ ರೂಮ್ ಬಿಮ್ ಎಲ್ಲ ಕೊಡಲ್ಲ ಹಿಂಗೆಲ್ಲ ಇದ್ದಾಗ. ಸೊ ಆ ಥರ ಅನುಭವಗಳು ನಂಗೆ ಆಗಿದ್ದಾವೆ. ವಿಜಯನಗರದಿಂದ ಓಡಿಸಿದ್ರು, ಚಂದ್ರ ಲೇಔಟಿಂದ ಓಡಿಸಿದ್ರು, ಬೇಡ ಇದು ಯಾವುದು ಬೆಂಗಳೂರೇ ಬೇಡ ಅಂದ್ಕೊಂಡು ಆ ಕಡೆ ಹೋದೆ. ಯಾವುದು ಪುಟ್ಟಣ್ಣ ಕಣಗಾಲ್ ಸ್ಟುಡಿಯೋ ಹತ್ರ ರೂಮ್ ಮಾಡ, ಅಲ್ಲೂ ಓಡಿಸಿದ್ರು. ಆಮೇಲೆ ನನ್ನ ಫ್ರೆಂಡ್ ಹೇಮಂತ್ ಅಂತ ಇವಾಗ ರೂಮ್ ಕೊಟ್ಟಿದ್ದಾನೆ, ಹೆಂಗೂ ನಡೀತಾ ಇದೆ, ಪುಣ್ಯ.
ಸೊ ಓಡಿ ಓಡಿ ನಿಮ್ಮ ಜರ್ನಿ ನಡೀತಾ ಇದೆ.
ಹಾಂ,
ಈಗ ನಿಮ್ಮ ಜರ್ನಿ ಎಲ್ಲಿಗೆ ಬಂದು ನಿಂತಿದೆ? ಈ ಫಿಲಂ ಮುಖಾಂತರ ಎಲ್ಲಿಗೆ ಬಂದು ನಿಂತಿದೆ?
ಈ ಫಿಲ್ಮ್ ಮುಖಾಂತರ ಇವಾಗ ಹೀರೋ ಆಗಿ ಇಲ್ಲೇ ಸ್ವರ್ಗ ಇಲ್ಲೇ ನರಕ ಮಾಡ್ತಾಯಿದ್ದೀನಿ. ಮತ್ತು ಸೀರುಂಡೆ ರಘು ಜೊತೆ ರಣಾಕ್ಷ ಸಿನಿಮಾ ರಿಲೀಸ್ ಇತ್ತೆ ಫೆಬ್ರವರಿ 30 ಹಾಗೆ. ಸೊ ಇಲ್ಲಿ ತನಕ ಬಂದ್ಬಿಟ್ಟಿದೆ ನನ್ನ ಜರ್ನಿ. ಮತ್ತು ಸಿನಿಮಾಗಳು ಬರ್ತಾ ಇದ್ದಾವೆ, ತಮಿಳು ಮತ್ತು ತೆಲುಗು ಭಾಷೆಗಳಲ್ಲಿ ಸಿನಿಮಾಗಳು ಬರ್ತಾಯಿದೆ.
ನಿಮ್ಮ ಮನೇಲಿ ಓಕೆ ಮಾಡಿದ್ರ ಈ ಕ್ಯಾರೆಕ್ಟರ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿದಕ್ಕೆ?
ಫಸ್ಟ್ ಆಫ್ ಆಲ್ ಕ್ಯಾರೆಕ್ಟರ್ ಸಿಗಲ್ಲ, ಭಾಳ ಕಷ್ಟಪಟ್ಟಿದ್ದೀನಿ. ಮನೆಗೆ ಒಂದು 8 ವರ್ಷ ಆಯ್ತು ನಾನು ಮನೆ ಕಡೆ ಹೋಗೇ ಇಲ್ಲ. ಸೊ ಕಂಪ್ಲೀಟ್ ಡೆಡಿಕೇಶನ್ ಆಗಿ ಸಿನಿಮಾ ಬಗ್ಗೆ ಫೋಕಸ್ ಮಾಡಿದೆ. ಯಾವುದೇ ಒಂದು ನಾನು ಓದ್ತೀನಿ ಅಂದರೂ ಆ ಕಾಲೇಜಿಗೆ ಸರಿಯಾಗಿ ನಾನು ಕ್ಲಾಸಿಗೆ ಅಟೆಂಡ್ ಮಾಡಬೇಕು, ಟೈಮ್ ಕೊಡಬೇಕು. ಅದೇ ಥರ ಸಿನಿಮಾದಲ್ಲಿ ನಾನು ಕೆಲಸ ಮಾಡ್ತೀನಿ ಅಂದರೆ ಸಿನಿಮಾದ ಎಲ್ಲ ಆಯಾಮಗಳನ್ನು ನಾನು ತಿಳ್ಕೊಂಡು ಕಲ್ತ್ಕೊಂಡು ಪ್ರಯೋಗ ಮಾಡಬೇಕು. ಪ್ರಯೋಗ ಮಾಡಿ ಕೆಲವೊಂದು ಕಡೆ ಸೋಲ್ತೀನಿ, ಕೆಲವೊಂದು ಕಡೆ ಗೆಲ್ತೀನಿ, ಅವನ್ನೂ ತಗೊಂಡು ಮತ್ತೆ ಪ್ರಯೋಗ ಮಾಡಬೇಕು. ಹೊಸ ಹೊಸ ಪ್ರಯೋಗ ಮಾಡ್ತಾ ಮಾಡ್ತಾ ಸೊ ಅದನ್ನು ನನ್ನದಾಗಿಸ್ಕೊಳ್ಬೇಕು. ನಟನೆ ಆಗಲಿ ನಾನು ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೆಲಸ ಮಾಡಿದ್ದೀನಿ. ಸಾರಿ, 2015-16ರಲ್ಲಿ ಎಸ್ ಉಮೇಶ್ ಅವ್ರ ಜೊತೆ ಒಂದು ಸಿನಿಮಾ ಕೆಲಸ ಮಾಡಿದ್ದೀನಿ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ. ಸೊ ಅವೆಲ್ಲ ನನಗೆ ಈ ಸಿನಿಮಾ ಮಾಡಬೇಕಾದ್ರೆಲ್ಲ ಹೆಲ್ಪ್ ಆಯಿತು.
ಓಕೆ, ಇದೆಲ್ಲ ಬಿಟ್ಟು ಸಿನಿಮಾ ಶೂಟಿಂಗ್ ಅಲ್ಲಿ ಯಾರ ಫನಿ ಇನ್ಸಿಡೆಂಟ್ ನೆನ್ಸ್ಕೊಳ್ಳೋದಾದ್ರೆ ಈ ಮೂಮೆಂಟ್ ಅಲ್ಲಿ ಯಾವ್ದು ನೆನ್ಸ್ಕೊಂತೀರಾ?
ಸಹನ ಅವರಿಗೆ ಕಾಲು ಎಳಿತಾ ಇದ್ದೆ.
ಓಕೆ,
ಆ್ಯಕ್ಚುಲಿ ಕ್ಯಾರೆಕ್ಟರ್ ಹಾಗೆ ಇತ್ತಲ್ಲ, ಕಾಲು ಎಳಿಲೇಬೇಕು. ನಾನು ಹುಡುಗಿಯರ ಜೊತೆ ಜಾಸ್ತಿ ಮಾತಾಡಲ್ಲ, ಯಾಕಂದರೆ ನನ್ನ ಕಷ್ಟದ ಸಮಯದಲ್ಲಿ ಅಂದರೆ ತುಂಬ ಕಷ್ಟದ ಸಮಯದಲ್ಲಿ ಯಾರೂ ಬಂದೇ ಇಲ್ಲ ಹೆಲ್ಪ್ ಮಾಡೋದು, ಹುಡುಗಿ ಅಲ್ಲ, ಯಾರೂ ಬಂದೇ ಇಲ್ಲ. ನಾನೇ ಫೇಸ್ ಮಾಡಿದ್ದೀನಿ, ನಾನೇ ಎದುರಿಸಿದ್ದೀನಿ. ಹಾಗೆ ನಾನು ಯಾರ ಜೊತೆನೂ ಮಾತಾಡೋಕೆ ಹೋಗೋದಿಲ್ಲ, ನಾನು ಸುಮ್ಮನೆ ರೂಮಲ್ಲಿ ಇರ್ತೀನಿ, ಪಕ್ಕದ ರೂಮವ್ರ ಜೊತೆನೂ ಮಾತಾಡಲ್ಲ. ಸೊ ಹಂಗಾಗಿ ಆ ಕ್ಯಾರೆಕ್ಟರ್ ಮಾಡ್ಬೇಕಾದ್ರೆ ನನಗೆ ಅದು ಆ ಕಳ್ಕೊಂಡಿದ್ದ ಕ್ಷಣ ಎಲ್ಲ ನೆನಪಿಗೆ ಬರ್ತಿತ್ತು. ಸೊ ಪಾತ್ರ ಮಾಡ್ತಾ ಮಾಡ್ತಾ ಅವ್ರಿಗೆ ಸ್ವಲ್ಪ ಕಾಲು ಎಳೆದಿದ್ದೀನಿ. ಸೊ ಚೆನ್ನಾಗಿತ್ತು ಒಂಥರ ಜರ್ನಿ.
ಡೈರೆಕ್ಟರ್ಗೂ ನಿಮಗೆ ಕಾಲು ಎಳ್ದಿಲ್ವಾ, ನೀವು ಡೈರೆಕ್ಟರ್ ಕಾಲು ಎಳ್ದಿಲ್ವಾ?
ಇಲ್ಲ, ನಾನೊಂದು ಇದಕ್ಕೆ ಉತ್ತರ ಕೊಡ್ತೀನಿ. ಬೆಳಗ್ಗೆ 4:30ಗೆ ಎದ್ದು ನಾವು ರೆಡಿ ಆಗ್ತೀವಿ, 6 ಗಂಟೆ ಕಾಲ್ ಶೀಟ್ ಇರುತ್ತೆ. ಫನ್ನಿ ಇನ್ಸಿಡೆಂಟ್ ಅಂದ್ರಲ್ಲ, ಹೇಳ್ತೀನಿ. ನನ್ನ ಏಡೀಸು, ಹೀರೋ ಎಲ್ಲರೂ ಒಂದು ಮನೇಲಿರ್ತಾರೆ, ನನ್ನ ಕಾರು ಅಲ್ಲೇ ಇರುತ್ತೆ. ಬೆಳಗ್ಗೆ 5:30ಗೆ ಪಿಕ್ ಮಾಡ್ಬೇಕು ನಾನು. 2 ಕಾರಿತ್ತು. ಫೋನ್ ಮಾಡಿದೆ, ಬರ್ರಪ್ಪ ಕೆಳಗಡೆ ಕಾಯ್ತಾ ಇದ್ದೀನಿ ಅಂತ. ಇನ್ನೊಂದು 500 ಮೀಟ್ರಿಂದ ಇರಬೇಕು. ಸರ್ ಉಡುಪಿ ಬಂದ್ವಿ ಅಂತಂದೆ. ನನಗೆ ಬೇರೆ ಹುಷಾರಿರ್ಲಿಲ್ಲ. ಸರಿ ಆಯ್ತು ಅಂದ್ಬಿಟ್ಟು ಕೆಳಗಡೆ ಇಳಿದೆ, ಬ್ಯಾಗು ನಮ್ಮ ಮಿಸ್ಸಸ್ ಜೊತೆಲಿದ್ರು. ಸರ್ ಇಲ್ಲೇ ಸರ್ಕಲಲ್ಲಿದ್ದೀವಿ, ಬರ್ತಾಯಿದ್ದೀವಿ. ಓಕೆ, ಇನ್ನೊಂದು 5 ನಿಮಿಷ 5 ನಿಮಿಷ 5 ನಿಮಿಷ ಅಂತ ಅನ್ಕೊಂಡು ಕಾದಿ ಮುಕ್ಕಾಲು ಗಂಟೆ ಕಾದರೆ ನಾನು ಆಫೀಸ್ ಹತ್ರಕ್ಕೆ ಹೊರಟೋಗಿದ್ದೀನಿ. ಎಲ್ಲಿದ್ದೀರೋ ಅಂತಂದರೆ ಸರ್ ಸ್ಟುಡಿಯೋದಲ್ಲಿದ್ದೀವಿ ಅಂತಿದ್ದಾರೆ, RS Gowda ಸ್ಟುಡಿಯೋದಲ್ಲಿ. ಏಯ್ ನಾನು ಇಲ್ಲಿ ಕಾಯ್ತಿದ್ದೀನಿ ಸರ್, ಅವ್ನು ಪಿಕ್ ಮಾಡ್ತಾನೆ ಅಂತಂದಲ್ಲ ಅಂತ ಅಂದ್ಬಿಟ್ಟು 2 ಕಾರ್ಡು ಒಬ್ಬೊಬ್ರು ಒಂದೊಂದು ದಿಕ್ಕಿಗೆ ಹೋಗಿದ್ದಾರೆ, ಮಧ್ಯದಲ್ಲಿ ನಿಂತಿದ್ದೀನಿ ನಾನು. ಆಮೇಲೆ ಅವತ್ತು ಲೇಟಾಗಿ ಫಸ್ಟ್ ಟೈಮ್ ನಾನು ಸೆಟ್ಟಿಗೆ ಲೇಟಾಗಿ ಹೋಗಿರೋದು, ನಾನು ಒಬ್ಬನೇ ಹೋಗಿದ್ದೆ.
ಇದು
ಇವನು ಅವ್ನು ನಾನು ಇಬ್ರು ನನ್ನ ಸರ್ನ ಪಿಕ್ ಮಾಡ್ತಾನೆ, ಇವ್ನು ಪಿಕ್ ಮಾಡ್ತಾನೆ ಅನ್ಕೊಂಡು ಕನ್ಫ್ಯೂಸ್ ಮಾಡ್ಕೊಂಡು ಇಲ್ಲೇ ಇದ್ದೀನಿ ಇಲ್ಲೇ ಇದ್ದೀನಿ ಅಂತ ಸ್ಟುಡಿಯೋ ಹೊರಟೋಗಿದ್ದಾರೆ.
ಇವ್ರು ಪಿಕ್ ಮಾಡ್ತಾರೆ.
ಅದು ಅಕ್ಕಪಕ್ಕ ಅಲ್ಲ, ನಮ್ಮ ಆಫೀಸ್ ಇರೋದು ಉತ್ತರಹಳ್ಳಿಲಿ, ಇವ್ರು ಹೋಗಿರೋದು RS ಗೌಡಾಗೆ.
ಓ ಓಕೆ,
ನಿಮ್ಮನ್ನ ಈ ಫನಿ ಮೂಮೆಂಟ್ ನೆನ್ಸ್ಕೊಳಕ್ ಇಷ್ಟ.
ಸೊ ಇದೊಂದು ಫನ್ನಿ ಮೂಮೆಂಟ್. ತುಂಬಾ ಇದೆ ಫನ್ನಿ ಮೂಮೆಂಟ್ ಅಂತಂದರೆ, ತುಂಬ ತುಂಬಾ ಇದೆ. ಇದೊಂದು ಮೆಮೋರಿಯಲ್ ನನಗೆ ತುಂಬ.
ಮೆಮೊರಿ. ಓಕೆ,
ಯಾಕಂದರೆ ಬ್ಯಾಗ್ ಎತ್ಕೊಂಡು ನಡ್ಕೊಂಡು ಹೋಗ್ಬೇಕಲ್ಲ ಅಷ್ಟು ದೂರ, ಒಂದು 500 ಮೀಟ್ರು.
ಹೌದೌದು.
ಯಾಕಂದರೆ ಅವಾಗ ಬೇರೆ ಹುಷಾರಿರಲಿಲ್ಲ. ಸೊ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು.
ಓಕೆ ಸರ್, ಶೂಟ್ ಮಾಡ್ಬೇಕಾದ್ರೆ ತುಂಬಾನೇ ನಿಮ್ಮ ಮೈಂಡಲ್ಲಿ ಇದು ಹೆವಿ ಕಷ್ಟಪ್ಪ ಈ ಸೀನು ಅನ್ನೋದು ಯಾವ್ದಾದ್ರು ಒಂದಿದೆ ಸರ್?
ಸರ್, ನಾನೊಂದು 6.5 ನಿಮಿಷದ್ದು ಒಂದು ಶಾಟ್ ತೆಗೆದಿದ್ದೀನಿ. ಅದು ಪ್ರೀ ಕ್ಲೈಮ್ಯಾಕ್ಸಲ್ಲಿ ಬರುತ್ತೆ. ನೀವು ಅದನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನಾವು ಹೆಂಗೆ ತೆಗೆದಿದ್ದೀವಿ ಅಂತ ಅಂದ್ಬಿಟ್ಟು. ಯಾಕಂದರೆ ಅನ್ಪ್ರಿಪೇರ್ಡ್, ನಾವು ಅವತ್ತು ಬೆಳಗ್ಗೆನೇ ಅನೌನ್ಸ್ ಮಾಡಿದ್ದು. ಸೊ ಆ್ಯಕ್ಟರ್ಸ್ ಎಲ್ಲರೂ ಇದ್ದರು, ಇವರು ಇಲ್ಲ ಅನ್ನೋಂಗಿಲ್ಲ, ಎಲ್ಲ ಆರ್ಟಿಸ್ಟ್ಗಳು ಇದ್ದಾರೆ. ಸೊ ಅದನ್ನು ಅಲ್ಲೇ ನಿಂತ್ಕೊಂಡು ಲಂಚ್ ಬ್ರೇಕಲ್ಲಿ ಇವರು ಸ್ಟೇಜ್ ಪ್ಲೇ ಥರ ಮಾಡಿಕೊಂಡು ನಾವು ಟೇಕಿಗೆ ಹೋದ್ಮೇಲೆ only because of the technical issue ನಾನು 6 ಟೇಕಿಗೆ ಹೋಗಿ ಅಪ್ರೂವ್ ಮಾಡಿದ್ದು. ನನಗೆ ಒಳ್ಳೆ ಟೇಕ್ ಅಂತ 2 ಸಿಕ್ತು. ಇಲ್ಲ ಅಂತಲೇ ನಾವು ಟೆಕ್ನಿಕಲ್ ಇಶ್ಯೂ ಆಗಿಲ್ದರೆ ಒಂದು ಫಸ್ಟ್ 2 ಟೇಕ್ಸಲ್ಲೇ ಸಿನಿಮಾ ಪೂರ್ತಿ ನಾವು ಹೆಂಗೆ ಬಂದಿದ್ವಿ ಹಂಗೆ ಇರ್ತಿತ್ತು. ಅದನ್ನು ನೀವು ಸಿನಿಮಾದಲ್ಲಿ ನೋಡ್ಬೋದು. 6.5 ನಿಮಿಷ ರೌಂಡ್ ಇಡೀ ಕೋರ್ಟ್ ಪೂರ್ತಿ ಒಳಗಡೆ ಇಂಟೀರಿಯರ್ ಏನೇನು ನಡೀತದೆ, ಒಂದು tug of war, public prosecutor ಆಗಿರ್ಬೋದು, ಡಿಫೆನ್ಸು, ಜಡ್ಜು ಮತ್ತು ವಿಟ್ನೆಸ್ಗಳು ಇವರೆಲ್ಲ ಬಂದಾಗ ಅದು ಹೆಂಗೆ ಒಬ್ಬೊಬ್ಬರೇ ಎಕ್ಸ್ಚೇಂಜ್ ಆಗೋದಾಗಿರ್ಬೋದು, ಕ್ಯಾಮ್ರಾ ರೊಟೇಷನ್ ಎಲ್ಲನೂ ಒಂದೇ ಟೇಕಲ್ಲಿ ತೆಗೆದಿದ್ದೀವಿ ಸರ್.
ಸರ್, ಕೊನೆಯದಾಗಿ ಇದೇ ತರ ಜಾನರ್ ಸಿನಿಮಾ ತುಂಬಾ ಮುಂಚೆ ಬಂದಿದೆ. ಆ ಸಿನಿಮಾಗೂ ನಿಮ್ಮ ಸಿನಿಮಾಗೂ ಏನ್ ಡಿಫ್ರೆನ್ಸ್, ಮತ್ತೆ ವೀಕ್ಷಕರು ಯಾಕೆ ಥಿಯೇಟರ್ ಬರಬೇಕು ನಿಮ್ಮ ಸಿನಿಮಾ ನೋಡೋದಕ್ಕೆ?
ಸರ್, ಥಿಯೇಟ್ರಿಗೆ ಯಾಕೆ ಬರಬೇಕು ಅಂತಂದರೆ, ನಾನು ಇದರಲ್ಲಿ ನಾನು ತುಂಬ ಬಿಟ್ಕೊಡೋಕ್ಕಾಗಲ್ಲ, ರಿಯಲ್ ಆನೆಸ್ಟಾಗಿ ಹೇಳ್ತೀನಿ ನಾನು. ಯಾಕಂದರೆ ಇದೊಂದು ರಿಲೇಟಬಲ್, ನನಗಿರ್ಬೋದು, ಪಕ್ಕದಲ್ಲಿ ಕೂತಿರೋ ನಾಗರಾಜ್ ಇರ್ಬೋದು, ಇಲ್ಲ ನಿಮಗಿರ್ಬೋದು, ಯಾರ್ಯಾರು it is very relatable. ಯಾಕಂದರೆ ನೀವು ಸಿನಿಮಾ ನೋಡಿದಾಗ ಅಲ್ಲಿ ಪಾತ್ರಗಳು ಬರುತ್ತೆ, ಒಂದೊಂದೇ ಪಾತ್ರಗಳು. ಆ ಪಾತ್ರಗಳನ್ನ ನೋಡಿದಾಗ ನೀವು ಅದ್ರ ಜೊತೆ ಕನೆಕ್ಟ್ ಆದರೆ ಮಾತ್ರ ಸಿನಿಮಾ ಗೆಲ್ಲೋದು. ಸೊ ಆ ಥರ ಇವಾಗ ಕ್ಯಾಮ್ರಾಮನ್ ಸಂತು ಆಗಿರ್ಬೋದು, ಜರ್ನಲಿಸ್ಟ್ ಸ್ಮಿತಾ, ಆಮೇಲೆ ಲಾ ಕಾಲೇಜ್ ಸ್ಟೂಡೆಂಟ್ಸ್ಗಳು, ಜಡ್ಜು, ಪಬ್ಲಿಕ್ ಪ್ರಾಸಿಕ್ಯೂಟರ್, ಮತ್ತು ಸಣ್ಣ ಪುಟ್ಟ ಪಾತ್ರಗಳಿದೆ, ಮನೆ ಕೆಲಸದವರಾಗಿರ್ಬೋದು, ತಾಯಿ ಕ್ಯಾರೆಕ್ಟ್ರಲ್ಲಾಗಿರ್ಬೋದು, ನೀವು ಒಂಥರ ಕನೆಕ್ಟ್ ಆಗ್ತೀರ ಯಾವುದೇ ಕ್ಯಾರೆಕ್ಟರ್ಗಾದ್ರೂ. ಆ ಕನೆಕ್ಷನ್ ಆದಾಗ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಮತ್ತು ಇನ್ನೊಂದೇನಂತಂದರೆ ಸರ್, ಇದೊಂದು ರಿಯಲಿಸ್ಟಿಕ್ ಆಗಿ ತೆಗೆದಿರೋ cinema. It is not a commercial movie, it's a class and mass mixture ಆಗಿ ಬಂದಿರೋ ಸಿನಿಮಾ ಇದು. ನಿಮಗೆ ನಾನು ಹೇಳಬೇಕು ಅಂತಂದರೆ, ರೀಸೆಂಟಾಗಿ ಒಂದು ಜನಗಣಮನ ಅಂತ ಒಂದು ಮೂವಿ ಬಂತು ಮಲಯಾಳಮಲ್ಲಿ. ಸೊ ಆ ಪ್ಯಾಲೆಟಲ್ಲೇ ನೀವು ಕಲರ್ ಪ್ಯಾಲೆಟ್ ನೋಡೋರು ಕೂಡ ಸೌಂಡ್ ಡಿಸೈನ್ ಆಗಿರ್ಬೋದು, ಸಿನಿಮಾಟೋಗ್ರಫಿ ಆಗಿರ್ಬೋದು, ನಾವು ಅದೇ ರೀತಿಯಲ್ಲಿ ತೆಗೆದಿದ್ದೀವಿ. ಕಥೆನೂ ಅದೇ ಥರ ಹೋಗುತ್ತೆ. ಏನಂತಂದರೆ ನಿಮಗೊಂದು ಇನ್ಫಾರ್ಮೇಷನ್ ಕೊಡಬೇಕು, ಅದನ್ನು ಯಾವ ಥರ ಯಾರ ಕೈಯಿಂದ ಹೇಳ್ಸಿದ್ರೆ ತಲುಪುತ್ತೋ ನಾವು ಆ ಪ್ರಯತ್ನನ ಮಾಡಿ ಆ ಪಾತ್ರದಿಂದ ನಿಮಗೆ ಹೇಳ್ಸಿದ್ದೀವಿ. ಅದು ಜನಗಳಿಗೆ ತುಂಬ ಕನೆಕ್ಟ್ ಆಗುತ್ತೆ. ಎಕ್ಸ್ಪೆಷಲಿ ಇವತ್ತು 2024 ಜನವರಿ 29 ಇವತ್ತು ಇನ್ನೆರಡು ದಿವಸ ರಿಲೀಸ್ ಆಗುತ್ತೆ. ಫೆಬ್ರವರಿ 2ಗೆ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಇವಾಗಿನ ಪಾಲಿಟಿಕ್ಸ್ ಏನು ನಡೀತಾ ಇದೆ, ರಾಜ್ಯದಲ್ಲಾಗಿರ್ಬೋದು, ದೇಶದಲ್ಲಾಗಿರ್ಬೋದು, ಎಲ್ಲ ಕನೆಕ್ಟ್ ಆಗ್ತೀರಾ. ಮತ್ತು ಇವಾಗ ನಡೀತಿರೋದು ನಾನು ಹೇಳ್ಬೋದೋ ಇಲ್ಲೋ ಗೊತ್ತಿಲ್ಲ, ಹನುಮಾನ್ ಬಾವುಟ ಅಂತ ನಡೀತಾ ಇದೆ. ಸೊ ನಿಮಗೂ ಅದಕ್ಕೂ ಇದಕ್ಕೆಲ್ಲದಕ್ಕೂ ಕನೆಕ್ಟ್ ಆಗುತ್ತೆ ನನ್ನ ಸಿನಿಮಾ ಅಂತ ಹೇಳ್ತೀನಿ. ಸೊ ಇದನ್ನ ನೀವು ನೋಡಿದ್ರೆ ಓಕೆ ಗುರು, ಇದು ನನ್ನಲ್ಲೂ ನಡೆದಿತ್ತು ಕತೆ, ಇದು ನಮ್ಮ ಊರಲ್ಲಿ ಇವಾಗ ನಡೀತಾ ಇದೆ ಕತೆ, ಇದಕ್ಕೆ ನಾವು ಏನು ಮಾಡ್ಬೋದು ಅಂತ ನಿಮಗೊಂದು ಎಚ್ಚರಿಕೆ ಥರ ಬರುತ್ತೆ ಸಿನಿಮಾ. ಇನ್ನೊಂದು ಏನಂತಂದರೆ, ಸಿನಿಮಾ ಏನಕ್ಕೆ ನೋಡ್ಬೇಕಂದ್ರೆ ಸರ್, ನಾನು ಕಾಲೇಜ್ ಮುಗಿಸಿದ ತಕ್ಷಣ ನನ್ನ ಟೀಮ್, ಕ್ರೂ, ಟೆಕ್ನಿಷಿಯನ್ಸ್ ಎಲ್ಲರನ್ನೂ ನಾವು ಕಾಲೇಜ್ ಸ್ಟೂಡೆಂಟ್ಸ್ ಆಗಿದ್ದು. ಕಾಲೇಜ್ ಮುಗ್ದಿದ್ದು 3 ತಿಂಗಳಿಗೆ ನಾವು ಸ್ಕ್ರಿಪ್ಟೆಲ್ಲ ಮುಗಿಸ್ಕೊಂಡು 6 ತಿಂಗಳಿಗೆ ಕರೆಕ್ಟಿಗೆ ಶೂಟ್ಗೆ ಹೋಗಿ 28 ದಿವಸದಲ್ಲಿ ಮುಗಿಸಿದ್ದೀವಿ. ನನ್ನನ್ನು ಬಿಟ್ಟು ಹೊರತುಪಡಿಸಿ ಇನ್ನು ಮಿಕ್ಕಿದ ಟೆಕ್ನಿಷಿಯನ್ಸ್ ವಯಸ್ಸು 23 ಮೇಲೆ ದಾಟಿಲ್ಲ. ಎಳೆ ವಯಸ್ಸಿನ ಹುಡುಗರುಗಳು ಮಾಡಿರೋದು ಸಿನಿಮಾ ಆಯಿತು. ಕಾಸ್ಟ್ ಬಿಟ್ಬಿಡಿ, ಯಾಕಂದರೆ ಅವ್ರದ್ದೆಲ್ಲ ಏಜ್ ಡಿಫ್ರೆನ್ಸ್ಗಳಿದೆ. ಬಟ್ ಒಂದು 20, 22 ವರ್ಷ, 23 ವರ್ಷದ್ದು ಹುಡುಗರುಗಳು ಇವಾಗ ಮಜಾ ಮಾಡೋ ಟೈಮಲ್ಲಿ ಒಂದು ಸಿನಿಮಾ ತೆಗೆದಿದ್ದಾರೆ ಅಂತಂದರೆ ಯಾವ ಥರ ತೆಗೆದಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ನಾವು ಪರ್ಫೆಕ್ಟ್ ಅಂತ ಹೇಳಲ್ಲ, ಕಾಲೇಜಲ್ಲಿ ನಾವು ಓದಿದ್ದೀವಿ ಫಿಲಮ್ ಮೇಕಿಂಗ್ ಅಂತ ಅಂದ್ಬಿಟ್ಟು ತಪ್ಪುಗಳಾಗಿದೆ, ಆದರೆ ದೊಡ್ಡ ದೊಡ್ಡ ತಪ್ಪುಗಳೆಲ್ಲ ಮಾಡಿಲ್ಲ, ಏನಿಲ್ಲ. ಒಂದು ಕಂಟೆಂಟು ಜನಗಳಿಗೆ ಏನು ಇಷ್ಟ ಆಗುತ್ತೆ ಅದೇ ಕಂಟೆಂಟ್ನ ಮಾಡಿದ್ದೀವಿ. ಸೊ ಇವಾಗ ನಾವು ಇವಾಗ ಹೇಳಬೇಕು ಅಂತಲೇ ದೇವ್ರಿಗೆ ಬಿಟ್ಟಿರೋದು, ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ. ದೇವ್ರುಗಳಂತಾನೆ ನೀವುಗಳೇ ಆಡಿಯನ್ಸ್, ನೀವುಗಳೆತ್ತಿದ್ರೆ ನಮ್ಗೆ ಆಶೀರ್ವಾದ ಮಾಡ್ದಂಗೆ. ಸೊ ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಷ್ಟು ಥಿಯೇಟ್ರಲ್ಲಿ ಬರ್ತಾ ಇದೆ ಸರ್ ನೀವು?
ಸರ್, ಒಂದು ನಿಮ್ಗೊಂದು 80 ಥಿಯೇಟ್ರ್ ಬರ್ಬೋದು ಸರ್.
ಅಲ್ಲ, ಕರ್ನಾಟಕದ.
ಹಾಂ, ಆಲ್ ಓವರ್ ಕರ್ನಾಟಕ ಒಂದು 80 ಸ್ಕ್ರೀನ್ಸಲ್ಲಿ ಬರುತ್ತೆ. ಸಿಂಗಲ್ ಸ್ಕ್ರೀನ್, ಮಲ್ಟಿಪ್ಲೆಕ್ಸ್ ಎಲ್ಲ ಸೇರಿಸಿ ನಾನು ಹೇಳ್ತಾ ಇದ್ದೀನಿ, ಆಲ್ ಓವರ್ ಕರ್ನಾಟಕ. ಯಾಕಂದರೆ ನಾವು ಟ್ಯಾಬ್ಲೋ ಪ್ರಮೋಷನ್ಸ್ ಎಲ್ಲ ಮಾಡಿದ್ವಿ, ಪೋಸ್ಟ್ಪೋನ್ ಆಗಿರೋನು ಕೂಡ. ಸೊ ಅದರಿಂದ ತುಂಬ ಕಡೆ ಥಿಯೇಟ್ರ್ಗಳ ಕಡೆಯಿಂದ ಕಾಲ್ ಬಂದು ತೊಗೊಂಡು ರಿಲೀಸ್ ಆಗ್ತಾ ಇರೋದು. So debut director, hero, producer ಅಂತಂದ್ರೂ ಒಂದು ಈ ಮಟ್ಟಿಗೆ ರಿಲೀಸ್ ಆಗ್ತಾ ಇರೋದು ಮೊದಲನೇ ಸಿನಿಮಾ ಅಂತ ಅನ್ಕೋಬೋದು.